ಏ ಪೂರ್ವ ಯಾವ ಹೇಳಾನ, ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯ ಕೂಡ ಗೆಳತಾನ, ಇಂದ ಚಾತ್ಯಾನ ನಾಳೆ ಬ್ಯಾಳತಾನ. ಅತಿ ಪ್ರೇಮಾವ ಯಾರ ಮೇಲೆ ಇರತಾನ, ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ದೇವರ ವಿಶ್ವಾಸ, ಈ ಗಂಡ ಹಾಡವ್ರ ವಿಶ್ವಾಸ, ಮುಂದ ಡಪ್ಪ ಬಾಡಿ ಅವನ ವಿಶ್ವಾಸ ನಮ್ ಈ ಡಪ್ಪ ಬಾಡಿ ಅವನ.
ನಮಗ ಎಲ್ಲದಾಗ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ, ಹಿಂದ ತಾಳ ಬಡಿಯ ವಿಶ್ವಾಸ ನಮಗೇನ.
ಮತ್ತೊಂದು ಮಾತು ಹೇಳ್ಯಾರಿ ಮಾಸ್ತರ್.
ಏನತ?
ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬಂದಿದ್ದಲ್ಲ, ಸತ್ಯಭಾಮಿ ಅಂದಳತ್ತ ದೂತಿಗೆ, ಏ ಇವ ಸೀರೆ ಉಟ್ಟಾನಂದ್ರ ಈಕೇನು ಕೊರವಂಜ ಅಲ್ಲ, ಇವ ಕೃಷ್ಣ ಇದ್ದದ ಖರಿ ಅದ,
ಹಾ ಹಾ ಏನತಾಳತ? ಇವ್ ಪರಮಾತ್ಮನ ಅದಾನ.
ಇವ ಕೃಷ್ಣ ಪರಮಾತ್ಮನದಾನ, ಇವನ ಮ್ಯಾಲ ಈಕಿ ಕೊರಿವಿ ಮ್ಯಾಲ ನನ್ನ ಮನಸ್ಸಾಗ್ಯದ ಅಂದಳತಕಿ.
ಹಾ ಹಾ
ಈ ಕೊರಿವಿ ಮ್ಯಾಲ ನನ್ನ ಮನಸ್ಸಾಗಿ ಅಂದ ಅಂದಳತ್ತ ಯಾವ ಸತ್ಯಭಾಮ.
ಹೌದೌದು.
ಇವ ಏನು ಕೇಳ್ತಾನ ನೋಡ್ರಿ, ಇವ ದೂತಿ,
ಈ ಧೂತಿ ಏನತ್ತತಿ?
ಇವ ಅಲ್ಲತ್ಯಾನು ಏನ ನೀವು ಸೀರ್ಯಾವ್ರ ಮ್ಯಾಲ ಸೀರ್ಯಾವ್ರ ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗೋದತ್ತಿ ಇವ ಹೇಳತ್ಯ ನೋಡ್ರಿ.
ಏನತ? ಹ್ಞೂ, ಇವ್ ಹೇಳ್ತಾನ.
ಸೀರೆಯವ್ರ ಮ್ಯಾಲ ಸೀರೆಯವ್ರ ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗೋದತ್ತ ನೀ ಹೇಳ್ದಿ.
ಹಾ ಹಾ
ಸೀರೆ ಊಟನ ಖರೆ ಜೋಡ್ನ ಬದಲಾಗಿಲ್ಲತ್ರಿ ಇವನು, ಹೆಂಗದಾವ ಹಂಗದಾವತ್ರಿ.
ಹ್ಞೂ, ಇವ್ ಹೇಳತಾನ.
ಮತ್ ಸೌದತ್ತಿ ಎಲ್ಲಾನು ಗುಡ್ದಾಗ ಎಲ್ಲ ಸೀರೆ ಉಡ್ತಾರಲ್ಲ, ಮತ್ತ ಅವರು ಯಾಕೆ ಫರ್ಕ್ ಆಗ್ಯಾವು?
ಹ್ಞೂ, ಅಲ್ಲಿ ಬೇಕಲ್ಲ.
ಮ ನೀನಂತೇನ ಹೋಗಲ್ಲೇ ಮ ಎಲ್ಲಾನು ನೀನ ಹೇಳಿದಿ ಸೀರೆ ಉಟ್ಟಾರ ಖರೆ ಜೋಡ್ನ ಬದಲಾಗಿಲ್ಲ, ಮ ಸೀರೆ ಉಟ್ಟಾರು ಬದಲಾಗಿಲ್ಲ, ಮತ್ತ ಸೌದತ್ತಿ ಎಲ್ಲಾನು ಗುಡ್ದಾಗ ಯಾಕಾಗ್ಯಾವ?
ಹಾ ಹಾ ಹೌದೌದು, ಬೇಕಲ್ಲ, ಅಲ್ಲಿ ಬದಲಾಗ್ಬೇಕಲ್ಲ ಜೋಡ್ನ.
ನೀವತ್ತು ಕೇಳ್ತಾನವ ತಮ್ಮ ಸೀರೆ ಅವ್ರ ಮೇಲೆ ಸೀರೆಯವ್ರ ಅನಕ ಇರ್ಲಿ, ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತ.
ಕೇಳತಾನ. ಹಾ ಹಾ ಏನಾತ್ರಿ?
ಅಯ್ಯಪ್ಪ ಸ್ವಾಮಿ ಸುದ್ದಿ ಹೇಳ್ತಾನೆ ಕೇಳಿ ನಿನಗ.
ಹೆಂಗ?
ಹರಿಹರರ ಪುತ್ರ ಅಂದ್ರ ಎರಡು ಗಂಡ ದೇವರ ಇರಬೇಕು, ಗಂಡಿನಿಂದನ ಅವನು ಜನನ ಆಗಬೇಕಾಗಿತ್ತು.
ಹೌದೌದು. ಹಾ ಹಾ ಹಾ
ಆದ್ರ ಪರಮಾತ್ಮ ಕೇಳ್ತಾನ ನಿತ್ತ ವಿಷ್ಣು ದೇವಗ,
ಏನತ?
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗೈತಪ್ಪ, ಮತ್ತ ಹೆಂಗ ಜನ್ಮ ಕೊಡುದಿ ನೀವು ಅಂದಾಗ ವಿಚಾರ ಮಾಡ್ರಿ, ಸೀರ್ಯಾವ್ರು ಸೀರ್ಯಾರ ಮೇಲೆ ಮನಸ್ಸು ಮಾಡ್ರ ಗಂಡಸರಲ್ಲಿ ಹೋಗೋದತ್ತಿ ಅಂದ.
ಹಾ ಹಾ ಆವಾಗ ಹೌದೌದು.
ಸಾಕ್ಷಾತ್ ನಿನ್ನ ಗಂಡ ದೇವರ ಗಂಡ ದೇವ್ರ ಮೇಲೆ ಮನಸ್ಸು ಮಾಡಿ ಒಂದು ಮಗುವಿನ ತೆಗೆದಿಟ್ಟಿ ನೀನು.
ಹಾ ಹಾ ಹಾ
ಹೆಂಗ ಈ ವಿಷ್ಣು ದೇವನು ಒಂದು ಗಂಡ ದೇವ್ರ, ಪರಮಾತ್ಮನು ಒಂದು ಗಂಡ ದೇವ್ರ.
ಹಾ ಹಾ. ಗಂಡ ದೇವ್ರ.
ಪರಮಾತ್ಮ ಅಂದ ವಿಷ್ಣು ದೇವಗ,
ಹಾ, ಏನತ್ತಾರ್ರಿ?
ಅಲ್ರಿ ವಿಷ್ಣು ದೇವ, ನೀನು ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ಯಾವ ಅವತಾರ ತಾಳಿದ್ಯಪ್ಪ?
ಹಾ ಹಾ. ಬೇಕಲ್ಲ.
ಅವಾಗ ಹೇಳ್ತಾನ ವಿಷ್ಣು, ನಾನು ಸೀರೆ ಉಟ್ಟ ಮೋಹಿನಿ ಅವತಾರ ತಾಳೇನ್ರಿ, ಸಣ್ಣ ಹುಡುಗಿಯಾಗಿ ನಿಂತೀನಿ ಅಂದ.
ಏನತ್ತ? ಹೌದೌದು.
ಮ ಒಂಜರ ನಾನು ಮುಂದೆ ಅದನ್ನ ತೋ ತಾಳಿ ತೋರ್ಸಲ, ಹೆಂಗಾಗಿತ್ತು ನಿನ್ನ ಅವತಾರ ನೋಡ್ತಾನಂದ.
ಅವಾಗ ಏನಾತ್ರಿ?
ಯಾವಾಗ ಮೋಹಿನಿ ಅವತಾರ ತಾಳಿನತ್ತ ಸಾಕ್ಷಾತ್ ಇವರು ವಿಷ್ಣುದೇವ ನನ್ನ ಸೀರೆ ಉಟ್ಟ ಕಾಲಾಗ ಗೆಜ್ಜೆ ಹಾಕಿ ಸೊಂಟಕ ಡಾಬ ಸೋತಿ ಕಮ್ಮಂದೊಂದು ಪಡಿಕೆ ಉಟ್ಟುಕೊಂಡ ಮೋಹಿನಿ ಅವತಾರ ತೋಟಿ ಒಂದು ಯೌವನ ಹುಡುಗಿಯಾಗಿ ನಿಂತು ಬಿಟ್ಟ.
ಏನ್ ಮಾಡ್ತಾರ? ಏನ್ ಮಾಡ್ಯಾರ್ರಿ? ಅವಾಗ
ವಿಚಾರ ಮಾಡ್ರಿ, ಪರಮಾತ್ಮ ಗೊತ್ತಿತ್ತ ವಿಷ್ಣು ದೇವನ ಅದಾನ ಅನ್ನೋದು.
ಹಾ, ಗೊತ್ತಿತ್ರಲ್ಲ.
ಮಾ ಸೀರೆ ಉಟ್ಟವನು ಒಂದು ಗಂಡ ದೇವ್ರ, ಅದನ್ನ ನಿಂತು ನೋಡಿದವನು ಒಂದು ಗಂಡ ದೇವ್ರ.
ಗಂಡ ದೇವ್ರ. ಗಂಡ ದೇವ್ರ.
ಬರೇ ಯಾವಾಗ ಅವನ ಸೀರೆ ಹುಟ್ಟಿದ್ದಲ್ಲ, ಬರೇ ಅವನ ಸೀರೆ ನೋಡಿ ಇವರ ಪರಮಾತ್ಮ ಅವನ ಮ್ಯಾಲ ಮೋಹ ಆಗಿ ಹೋಗಿ ಅವನ ತೆಕ್ಕಿ ಹೊಡೆದ ನಿತ್ತ.
ಹಾ ಹಾ. ಹೌದೌದು.
ಮತ್ತ ಹುಟ್ಟವನ ಗಂಡ ಇದ್ದ, ನಿತ್ತವನ ಗಂಡ ಇದ್ದಲ್ಲ, ಮತ್ತ ನೀ ಹೆಂಗ ಏನು ನೋಡಿ ಅವನ ಮ್ಯಾಲ ಮನಸ್ಸು ಮಾಡಿದಿ?
ಬೇಕಲ್ಲ.
ಏನ ಜೋಡ್ನ ನೋಡಿ ಮಾಡಿದ್ಯೋ, ಏನ ಜೋಡ್ನ ಬಿಟ್ಟು ಮಾಡಿದ್ಯೋ?
ಹ್ಞೂ.
ನಿನ್ನ ಮಾತ ನಿನ್ನ ಪದರಾಗ ನಿನ್ನ ಕೊಳ್ಳಾಗ ಕಟ್ಟೇನಿ ಇದನ್ನ ಹೊಳ್ಳಿ ಹೇಳಿದಿನಿ.
ಹಾ ಹಾ.
ಸೀರೆ ಹುಟ್ಟದಿವ್ ಕರೆ ಜೋಡ್ನ ಫರಕ್ ಆಗಿಲ್ಲತೆ.
ಹ್ಞೂ, ಹೇಳ್ಯಾನ.
ಸಾಕ್ಷಾತ್ ಎಲ್ಲವನ್ನ ಅವತಾರ ನಾನು ಅಂತ ಗಣಸನ ಹೋದ ಹೆಂಗಸನ ಮಾಡಿಟ್ಟು ಅಂತ ತಾಕತ್ತದ ಆಕೆಯಲ್ಲಿ.
ಹಾ, ಐತೆ ಐತ್ರಲ್ಲ.
ಎಷ್ಟೋ ಎಲ್ಲವನು ಗುಡದಾಗ ಚಾಕ್ರಿ ಮಾಡ್ಲಾತೇವ ಆಕಿದ, ಬರೇ ಚಾಕ್ರಿ ಮಾಡಿ ಬಾಕ್ರಿ ಸಿಗಲಾಕತ್ತದ.
ಹಾ ಹಾ.
ಉದಾ ಅಂದ ಎಷ್ಟೋ ಉದ್ಧಾರ ಆಗ್ಯಾವ ನನ್ನ ಎದುರಿಗೆ.
ಹೌದೌದು.
ಮಾಸ್ತರ್, ನೀ ಹೇಳಿದೆ ಜೋಡ್ನ ಬದಲಾಗಿಲ್ಲ ಅಂತ ಹೇಳಿ ನಿನ್ನ ಪರಶುರಾಮನ ಯಾವಾರದಾಗ ಏನಾಗೈತಿ ನಿನ್ನ ಯಾವಾರ?
ಹಾ ಹಾ. ಏನಾಗೈತೆ ಅಲ್ಲಿ?
ಕಾರ್ತಿಕ ವೀರಾರ್ಜುನ ಬರೇ ಕಾಮಧೇನು ಆಕಳ ಸಂಬಂಧ ಬಂದ
ಹಾ ಹಾ, ಏನಾಗೈತಿ?
ಜಮದಗ್ನಿಗೆ ಇಪ್ಪತ್ತೊಂದು ಗಾಯ ಮಾಡಿ ತಗೊಂಡ ಹೋದಾಗ ಎಲ್ಲಮ್ಮ ಹೇಳ್ತಾಳ ಪರಶುರಾಮಗ, ನಿಮ್ಮ ಅಪ್ಪನ ಕಾರ್ತಿಕ ವೀರಾರ್ಜುನ ಬಂದ ಕ್ಷತ್ರಿಯ ವಂಶದ ರಾಜ ತಗೊಂಡು ಹೋಗ್ಯಾನಪ್ಪ, ಏನಕ ಸತ್ತಿರ್ಬೇಕು ನಿಮ್ಮ ಅಪ್ಪ, ಅದಕ್ಕೆ ಅಳ್ಳಕ್ ಹತ್ತೀನಿ ಬಳಿ ಹೊಡ್ಕೊಂಡಂದಳು.
ಏನತ? ಹಾ ಹಾ. ಹೌದೌದು. ಅವಾಗ ಏನಾತ್ರಿ?
ಅವಾಗ ಹೇಳ್ತಾನ ಪರಶುರಾಮ, ತಾಯಿ ನನಗ ಆಜ್ಞೆ ಮಾಡ, ಆ ಮಗನ ಕಾರ್ತಿಕ ವೀರಾರ್ಜುನ ಅಂಶ ನಟ್ಟಂಶ ಮಾಡಿ ಬರ್ತಾನ, ಮಗನ ಬಿಡಂಗಿಲ್ಲ ಅಂದ.
ಹಾ ಹಾ, ಏನತ? ಹಾ. ಹೌದೌದು. ಅವಾಗ ಏನತ?
ಅವಾಗ ಹೇಳ್ತಾಳ ತಾಯಿ, ತಮ್ಮ ಹೋಗ ನಿನಗ ಬ್ಯಾಡಂದಿಲ್ಲ ಖರೆ, ಕ್ಷತ್ರಿಯ ಅಂಶ ನಟ್ಟಂಶ ಮಾಡಿ ಬಾ ಬ್ಯಾಡಂದಿಲ್ಲ, ಆದ್ರ ಗಂಡಾಳ ಬಂದ್ರ ಒಟ್ಟ ಬಿಡಬೇಡ, ಹೆಣ್ಮಕ್ಳು ಬಂದ್ರ ತಮ್ಮ ಒಟ್ಟ ಹೊಡಿಲಕ್ ಹೋಗಬೇಡ.
ಹಾ ಹಾ. ಹೆಂಗ್ರಿ? ಹೌದೌದು. ಅವಾಗ ಏನಾತ್ರಿ?
ಗಂಡಾಳ ಬಂದ್ರ ಒಟ್ಟ ಬಿಡಬೇಡ, ಹೆಣ್ಮಕ್ಳ ಕಂಡ್ರಂದ್ರ ಕೈ ಹಚ್ಚಬೇಡ ತಮ್ಮ.
ಬಿಡಬೇಡ. ಹಾ ಹಾ.
ತಾಯಿ ಆಜ್ಞೆ ತಗೊಂಡ ಇಪ್ಪತ್ತೊಂದು ಸಲ ನನ್ನ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ.
ಏನಾತ ಅವಾಗ?
ಅವಾಗ ಅಲ್ಲಿ ಒಂದು ಅಗದಾತ್ರಿ, ಎಷ್ಟು ಗಂಡಾಳ ಬರ್ತಿತ್ತು ಎಲ್ಲ ಹೊಡಿತಿದ್ದ, ಹೆಣ್ಮಕ್ಳ ಸೀರೆ ಉಟ್ಟವ್ರು ಕಾಣಿಸಿರಂದ್ರ ಬಿಟ್ಟು ಬಿಡ್ತಿದ್ದ.
ಏನಾತ್ರಿ? ಎಲ್ಲ ಹೊಡಿತಿದ್ದ. ಹಾ ಹಾ, ಬಿಡ್ಲಾತಿದ್ದ.
ಎಟ್ಟ ಗಂಡಾಳ ಬರ್ತಿತ್ತು ಹೊಡಿತಿದ್ದ, ಎಟ್ಟು ಸೀರೆ ಉಟ್ಟವ್ರು ಬರ್ತಾರ ಬಿಟ್ಟು ಬಿಡ್ತಿದ್ದ. ಹೇಳ್ತಿದ್ದೆ, ಏ ತಾಯಿ, ನನ್ನ ತಾಯಿ ಆಜ್ಞೆ ಆಗಿಲ್ಲ, ನಿಮ್ಮನ್ನ ಹೊಡೆಯಂಗಿಲ್ಲ.
ಏನಾತ? ಹಾ
ಆತ ಮಾಸ್ತರ ಗಂಡಾಳ ಬರ್ಬರ್ತ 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 ಗಂಡಾಳ ಸಂಖ್ಯೆನ ಕಮ್ಮಿ ಆಗಲಕೈತು.
ಕಡಿಮೆ ಆಗಲಾಕ ಐತ.
ಸೀರೆ ಉಟ್ಟವ್ರ ಬರ್ಲಾಕತ್ರ ಬರೇ ಎದುರಿಗೆ.
ಹೌದೌದು. ಅವಾಗ ಏನತ್ತಾನು?
ಪರಶುರಾಮ ಅಂದ, ಇನಕ ತಕ ಗಂಡಾಳ ಬಾಳ ಬರ್ಲಾಕತ್ತಿದ್ದು ಕಂಬೋಗಿವ, ಈಗ ಬರೇ ಸೀರೆ ಅವ್ರ ಬರ್ಲಾತ್ಯಾರು, ಇದ್ರೊಳಗೆ ಏನು ಚಮತ್ಕಾರ ಅಂದವ.
ಹಾ ಹಾ. ಅವಾಗ ಏನತ್ತಾನ?
ತನ್ನ ದಿವ್ಯ ದೃಷ್ಟಿಯಿಂದ ನೋಡ್ದ.
ಹಾ ಹಾ.
ಅವಾಗ ತಿಳಿದ ಬತ್ತು ಯಾವ ಇವು ಸೀ ಇವು ಮೂರು ಮಂದಿ ದೂರ ನಿಂತು ಕಂಟಿ ಮರಿಗೆ ನೋಡ್ತಿದ್ರು ಇವು.
ಇವು ಏನು ಮಾಡಿದ ಮೂರು ಮಂದಿ?
ಗಂಡಾಳನ ಹೊಡಿದ ಒಂದು ಕಂಟಿ ಮರಿಗೆ ನಿಂತು ನೋಡ್ತಿದ್ರು ಇವ್ರು ಕಂಬೋಗಿ ಅವ್ರ.
ಹೌದೌದ.
ದೋತ್ರ ಉಟ್ಟವ್ರಂದ್ರೆ ಹೊಡ್ಲತ್ಯಾರು, ಸೀರೆ ಉಟ್ಟವ್ರಂದ್ರೆ ಬಿಡ್ಲಾಕ್ ಹತ್ಯಾನ.
ಬಿಡ್ಲಾತಾನು.
ಮತ್ ದೋತ್ರ ಉಟ್ಕೊಂಡ್ರ ಜೀವ ಹೋಗ್ತಿತ್ತಂದ್ರ ಈ ದೋತ್ರದಾಗ ಏನು ಸುಖ ಆಯ್ತು ಯಪ್ಪ ಅಂದ್ರಿ ಇವ್ರು ಮೂರು ಮಂದಿ.
ಏನ್ ಮಾಡ್ತಾರೆ ಇವ್ರು ಮೂರು ಮಂದಿ?
ದೋತ್ರ ಉಟ್ರ ಜೀವ ಹೋಗ್ತಿತ್ತಂದ್ರ ಇದನ್ನ ಉಟ್ಕೊಳ್ದ ಏನು ಕೊಳೆ ಬಿದ್ದದ?
ಹಾ ಹಾ.
ಸೋಮ ಕಮ್ಮ ಅಂದ ಒಂದು ಪಡಿಕೆ ಸುತ್ತಕೊಂಡು ಅಂತ ಹೇಳಿ ಮೂರು ಮಂದಿ ಒಂದು ಕಮ್ಮನ ಪಡಿಕೆ ಸುತ್ತಕೊಂಡು ನಿಂತ್ರಿ ಮಾಸ್ತರ್.
ಏನ್ ಮಾಡ್ರು? ಹೌದೌದು. ಅವಾಗ ಏನಾತು?
ಕಮ್ಮ ಅಂದ ಒಂದು ಪಡಿಕೆ ಸುತ್ತಕೊಂಡ್ರು. ಪಡಿಕೆ ಸುತ್ತಕೊಂಡ ಬಂದ ನಿತ್ತರ ಎಲ್ಲಿ ಪರಶುರಾಮನ ಎದುರಿಗೆ.
ಹಾ ಹಾ.
ನಿತ್ತಾಗ ಅವಾಗ ನೋಡಿದ ಪರಶುರಾಮ, ಏ ಹೇಳಿಗೋಡ್ರೆ, ನೇಟ ಗಂಡಾಳಾಗಿ ನನ್ನ ಕೈಯಾಗ ಪ್ರಾಣ ಹೋಗಿತ್ತಂದ್ರ ಮುಕ್ತಿ ಕಾಣಿಸ್ತಿದ್ದೆ ಮಗನ ನಿನಗ.
ಏನತಾನ? ಹಾ, ಯಾಕ? ಹಾ ಹಾ.
ಜೀವ ಹೋಗ್ತತೆ ಅಂತ ಹೇಳಿಕೇಸಿಂದ ಸೀರೆ ಊಟ ಬಂದ ನಾನು ಎದುರಿಗೆ ನಿತ್ತದೆ, ನನ್ನ ಮುಂದೆ ನೀ ಸೀರೆ ಊಟ ನಿತ್ತದೆ ಅಂದ್ರ ನಿನಗಂತೂ ನಾ ಕೈ ಹಚ್ಚಂಗಿಲ್ಲ, ನಿನ್ನಂತೂ ನಾ ಹೊಡೆಯಂಗಿಲ್ಲ.
ಹಾ. ಹಾ ಹಾ. ಹೊಡ್ಯಾಂಗಿಲ್ಲ.
ಯಾಕಂದ್ರ ನನ್ನ ತಾಯಿ ಆಜ್ಞೆ ಆಗೈತಿ, ನಿನ್ನ ಸೀರೆ ಉಟ್ಟವ್ರನ್ನ ಹೊಡಿಬೇಡ ಅಂತ ಹೇಳಿ.
ಹೌದೌದು.
ನಿನ್ನ ಮಾತ್ರ ಹೊಡೆಯಂಗಿಲ್ಲ ಖರೆ.
ಏನಾಗ್ತದ?
ಸೌದತ್ತಿ ಎಲ್ಲೋನು ಗುಡದಾಗ ನನ್ನ ತಾಯಿ ಚಾಕ್ರಿ ಮಾಡಿ ಬಾಳೋಗ್ರಿ ಮಕ್ಕಳ್ರ, ಗಂಡ ಜೋಗಾಪಗಳು ಬಾಳೋಗ್ರಿ ಅಂತ ಹೇಳಿ ಶ್ರಾಪ ಬಂದದ ನಿನಗ ಅಲ್ಲಿ ಯಾವಾರ.
ಹಾ ಹಾ. ಹೌದೌದ.
ಮತ್ತ ದೊಡ್ಡವ ಹೆಂಗನಬೇಕು, ಸೀರೆ ಉಟ್ಟು ಉಟ್ಟು ಸೀರೆ ಉಟ್ಟು ಉಟ್ಟು ಬರ್ತೀರಿ ಹಾಕತ್ತೇನ ತಲೆಯಾಗ ಡಪ್ಪಲಿ ಕೂತಾನೆ ಹೆಂಗ ನೋಡ್ರಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಹಾ.
ಸುಳ್ಳ ಹೇಳ್ತದ ರೀ ನಮ್ಮ ಅಪ್ಪ ದೊಡ್ಡವ. ಎಲ್ಲಿ ದೊಡ್ಡವ ಇವ?
ಎಲ್ಲಿ ದೊಡ್ಡವಿದಾನ ಅಪ್ಪ?
ಒಂದು ಸೃಷ್ಟಿ ಮಾಡ್ಬೇಕಾದ್ರೂ ನಾನು ತಗೊಂಡಿ, ಮ ಬರೇ ಒಂದು ದೈತರ್ನ ವಧ ಮಾಡ್ಬೇಕಾದ್ರೂ ನಾನು ಸಹಾಯ ತಗೊಂಡಿ, ಮತ್ ಈ ಸೃಷ್ಟಿ ಮಾಡ್ಬೇಕಾದ್ರೂ ನಾ ಬೇಕ, ನೀ ವಿಸ ಕುಡ್ದಾಗ ನಿನ್ನ ಥಂಡಗ ಮಾಡ್ಬೇಕಾದ್ರ ನಾ ಬೇಕ, ನಿನ್ನ ನೆತ್ತಿ ಮ್ಯಾಗ ಕಾಲ್ ಯಾವಾಗ ಕೊಟ್ಟ ಕೂತಾನ ಯಾವಾಗ ಥಂಡಗಾಗಿದಿ?
ಹೌದೌದ್ರಿ. ಹಾ ಹಾ. ಹಾ ಹಾ. ಅವಾಗ ಥಂಡಗಾಗ್ಯದಿ.
ನಿನ್ನ ಇರ್ಲಿಕ್ಕ ಇದ ಪುಟ್ಟ ಮೇಲೆ ಆಗ್ತಿತ್ರಿ ಇನ್ಕ ಇದು.
ಹೆಂಗ? ಹಾ ಹಾ.
ನಿನ್ನ ನೆತ್ತಿ ಮ್ಯಾಗ ಯಾವಾಗ ಕಾಲು ಕೊಟ್ಟು ಕೂತ ನೋಡು ಅವಾಗ ಥಂಡಗಾಗಿದಿ ಯಪ್ಪ ನೀನು.
ಹೌದೌದ್ರಿ.
ಪ್ರತಿ ಒಂದು ಸಲಾನು ನನ್ನಿಂದ ನೀ ಬದುಕಿ. ಮತ್ತ ಹೆಣ್ತಿ ಅಂದ್ರ ಸುಮಾರ, ಗಂಡ ಅಂದ್ರ ಚಲೋ ಆತ್ರಿ.
ಹ್ಞೂ, ಹೇಳತಾನ.
ಹೆಣ್ತಿ ಸುಮಾರು ಅಂದಿ.
ಹಾ ಹಾ.
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ, ಅಲ್ಲಿ ಅವ ಗಂಡ ದೇವ್ರು ಹೋಗಿ ಬಿಡಿಸ್ಕೊಂಡು ಬಂದಿದ್ರಿ.
ಏನಾತ ಅವಾಗ? ಬರ್ಬೇಕಾಗಿತ್ತಲ್ಲ ಹೋಗಿ.
ನಿನ್ನ ಸತ್ಯವಾನನ ಪ್ರಾಣ ನನ್ನ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಾಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಕಿನ ಒಂದು ಹೆಣ್ತಿನ.
ಹಾ. ಏನ್ ಮಾಡ್ಯ? ಒಂದ್ ತಾಯಿನ.
ಅವಾಗ ಎಲ್ಲಿ ಹೋಗಿದ್ಯೋ ನನ್ನ ಗಂಡ ಮತ್ತ ಮ್ಯಾಲ ನನ್ನ ಬಗಜಂಡ ಮತ್ತಿದ ಗಂಡತ್ರಿ ಕಬೋಗಿ ಗಂಡ ಮಾತಾಡಬಾರ್ದು ಅಂತೇಳಿ ಬಿಟ್ಟ ನಿನ್ ಇಷ್ಟ.
ಹೋ. ಹೌದೌದ.
ಯಾಕಂದ್ರ ಕತ್ತಿ ಸಂಗಟ ಕೂಡಿ ಕತ್ತಿ ಆಗಬಾರ್ದತ್ತ ಮಾತಾಡಿಲ್ಲ ನಿನಗ ನಾ.
ಹಾ ಹಾ.
ಅವ್ ಮಾಡೋದಾಗದ ನಡ್ದದ್ರಿ ಮಾತಾರ ಸಣ್ಣ ಹಂಗೆ ನಡಿಲಿ.
ಹಾ.
ಗುರ್ನುಡಿ ಹಾಕಿ ಸಣ್ಣದೊಂದು ಕ್ಯಾಲಿ ಅಂದ ಹೋಗ್ಲಿ, ಏನ್ ಹೇಳ್ತಾನು.
ಕೊಡ್ಲ. ಹಾ.
ಒಳ್ಳೆ ದೇವ್ರ ದೇವರ ಅಂತ ಕೆರೆ ಕೆರೆ
ಹಚಗೋಡ ಕೋಟೆ ಕೋಟೆ ಹಚಗೋಡ ಕೋಟೆ
ಬಳಿ ಸರಸಿ ಬಡದೇವ ನಿನ್ನ
ನಿಮನ
ನಿನ್ನ ದೇವರ ಬೆಳಕ ಬಾಳ ದಿಮಾಕ ಮಾಡಿ ಮಾಡಿ ಸಾಚೆಯ. ಏ ಕಂದ ಕಾಸಿಮನ ಅನಂತ ವಂದನೆಗಳು ಕಂದ ಕಂದ ಕಾಸಿಮನ ಅನಂತ ವಂದನೆಗಳು. ಸವಾಲು ಮಾಡಿ ನಿನ್ನ ಕೇಳ ಹುಡುಗಿ ನನ್ನ ಮುಂದೆ ನಡೆಯುದಿಲ್ಲ ನಿನ್ನಾಟ ಮಾಡಬ್ಯಾಡ ಚೆಲ್ಲಾಟ ಆತ ನೋಡ್ರಿ.
ಹೇಳತಾನು.
ನಿನ್ನ ಮುಂದ ಅಲ್ಲ, ನಿಮ್ಮ ಮುತ್ಯ ಸತ್ತಿದಂದ್ರ ಗೋರ್ಯಾಂದ ಅವನ ಎಬ್ಸ್ಕೊಂಡು ಬಾ, ಅವನ ಸಂಗಟ ಸಹಿತ ವಾದ ಮಾಡ್ತಾನ.
ಹಾ ಹಾ ಹಾ
ಹ್ಞೂ, ಇವನ ಮುಂದೆ ನಾನು ಚೆಲ್ಲಾಟ ನಡೆಯಂಗಿಲ್ಲ.
ಹ್ಞೂ ಹೇಳತಾನು.
ತಮ್ಮ ನಾ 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 ಅಂದ ಆರು ಕೋಟಿ ರಾವಣಂದ ಆರು ಕೋಟಿಯಾಗಿ ಹೋಗ್ಯದ. ನಾ ನಾ ಅಂದ ಹತ್ತ ತಲಿ ರಾವಣ ಮಣ್ಣು ಮುಕ್ಕಿ ಹೋಗ್ಯಾನ.
ಹಾ ಹಾ ಮಣ್ಣು ಮುಖ್ಯ ಹೋಗ್ಯಾನ.
ಮತ್ತಿ ನಾ ಭಾಳ ಸಣ್ಣಕೆತ್ರಿ, ಇವ್ ಭಾಳ ದೊಡ್ಡ ಮತ್ತ.
ಹ್ಞೂ ಹೇಳತಾನು.
ತಮ್ಮ ನೀ ದೊಡ್ಡವದ್ಯಾ ಒಪ್ಪುಗೊಳ್ನು.
ಏನಾಗೈತ್ರಿ?
ಬರೇ ನಾವೊಂದು ನೆಗೆವು ಬಿಟ್ಟದ ಬಾಣ ನಿನ್ನ ಹತ್ತು ತಲಿ ರಾವಣಗ ನೆಗುವುದಾಗಿಲ್ಲೋ.
ನೆಗುಬೇಕಾಗಿತ್ಲ.
ಬರೇ ಏಳು ವರ್ಷದ ಕೂಸಿದ್ದಾಗ ಜನಕರಾಜನ ಮನಿಯೊಳಗ ಸೀತಾ ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ ನಿನ್ನ ಪರಶುರಾಮ.
ಹಾ ಏನಾತ್ರಿ? ಪರಶುರಾಮ
ಬರೇ ಒಂದ ಗಳಿಗೆ ಅವನ ಮನೆಯಾಗಿಟ್ಟು ಹೊರಗೆ ಬಂದಾಗ ಏಳು ವರ್ಷಕ್ಕಿದ್ದಳಿನ ಸೀತಾದೇವಿ ಭೂಮಿ ತೂಕದ ಬಾಣ ತಗೊಂಡು ಹೊರಗೆ ಅಂಗಳಾಗ ಹೋದ ಕುದುರೆ ಮಾಡಿ ಆಟ ಆಡ್ತಿದ್ದಳು.
ಹಾ ಹತ್
ಅದನ್ನ
ಅವಾಗ ಏನಾತ್ರಿ?
ಅದನ್ನ ಬಾಣ ಹೋದ ಮುಂದೆ ಪಣಕ್ಕಿಟ್ಟಾಗಿದ್ರ ಹತ್ತು ತಲಿ ರಾವಣಗ ನೆಗುದಗದಾಗಿಲ್ಲ.
ಅಲ್ಲಿ ಹಂಗ ನೆಗುತ್ತಾನ.
ಮ ಹತ್ತು ತಲಿ ರಾವಣ ಬರೇ ಸೀತಾ ನೆವಿದ ಬಾಣ ನೆಗುದಾಗಿಲ್ಲ.
ಹಾ
ಮ ಸೀತಾನ ಹೆಂಗ ಹೋಯ್ತಾ ನೀವು ಲಂಕಾಕ?
ಎಲ್ಲಿ ಹೋದಾನ?
ಏನ ಸಿ ನಿಜವಾದ ಸೀತಾನ ಓದಾನೋ ಏನ್ ಇಲ್ಲೋ?
ಬೇಕಲ್ಲ.
ನನಗೆ ವಿಷಯ ಬಿಡುಗಡೆ ಆಗ್ಬೇಕು.
ಹಾ ಹೇಳ್ತಾರ ಶಾನ್,
ರಾವಣ ಸೀತಾನ ಓದಾನ, ರಾವಣ ಸೀತಾನ ಓದಾನ ಅನ್ನುದ ಆತ ಎಲ್ಲಾರು ಹೇಳ್ತಾರ.
ಎಲ್ಲಾರು ಹೇಳ್ತಾರ.
ಏನ ಸೀತಾ ನಾವು ಓದಾನೋ ಏನ್ ಇಲ್ಲೋ?
ಹ್ಞೂ, ಯಾರನ್ನು ಓದಾನ?
ಯಾನ್ ಯಾರನ್ನ ಓದಾನವ? ಸೀತಾನ ಓದಾನೋ ಏನ ಮತ್ಯಾರನ್ನ ಓದಾನೋ?
ಹಾ ಹಾ.
ಯಾಕಂದ್ರ ನನಗ ಸಂಶಯ ಬರ್ತತಿ, ಬರೀ ಆಕಿ ನೆಗೆವಿ ಬಿಟ್ಟದ ಬಾಣ ನಿನ್ನ ಹತ್ತು ತಲಿ ರಾವಣಗ ನೆಗೆವಿಲ್ಲ ಅಂದ್ರ ಸೀತಾ ನೆಗುಲಾಕ ಸಾಧ್ಯ ಇಲ್ಲ.
ನೆಗುವಿಲ್ಲ, ಸಾಧ್ಯ ಇಲ್ಲ.
ಬರೇ ಒಂದು ಸಣ್ಣ ಬಾಣ ನೆಗೆವಿಲ್ಲ ಅಂದ್ರ ಆಕಿ ನೆಂಗಿ ಇವ್ ನೆಗುತ್ತಾನ, ನೆಗುಲಾಕ ಆಗಂಗಿಲ್ಲ.
ಹೌದೌದು,
ಏನ ಸೀತಾನ ಓದಾನೋ ಏನಿಲ್ಲೋ?
ಬೇಕಲ್ಲ.
ಮತ್ತಿನ್ನ ರಾಮ ದೊಡ್ಡವ ರಾಮ ದೊಡ್ಡವ ಅಂತ ಹೇಳ್ತಾರ.
ಹ್ಞೂ, ಹೇಳ್ತಾರ.
ತ್ರಿಕಾಲ ಜ್ಞಾನಿ ರಾಮ.
ಏನಾತ್ರಿ?
ಹಿಂದಿಂದ ಮುಂದಿಂದ ಎಲ್ಲ ತಿಳಿದಾವ, ಬಳದಾವ, ಅಳದಾವ, ಹೊಳದಾವ, ಬಲ್ಲವ.
ಬಲ್ಲವ.
ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಆದ ಹೆಣ್ತಿನ ಬಿಟ್ಟು ಕೂತಾರ. ಇದು ಮಾಳ ಮಳ ರಾಮಿದ.
ಈ ರಾಮ ಹೆಂಗ?
ಹೆಂಗ ಅರಿವಿ ತೊಳೆ ಅಗಸ ಕಟ್ಟಿ ಕೂತ್ಕೊಂಡು ಒಂದು ಮಾತಂದ, ಏ ಬಿಟ್ಟ ಹೆಣ್ತಿನ ಅಳಕ ನಾ ಏನ ಸೊಟ್ಟ ರಾಮೇನು?
ಏನಂದ? ಹೌದೌದು.
ಅವ ಅಂದ, ಇವ್ ಬಿಟ್ಟ ಬಿಟ್ಟ.
ಹಾ
ತ್ರಿಕಾಲ ಜ್ಞಾನಿ ಇದ್ಯಲ್ಲ, ಹೆಣ್ತಿನ ಬಿಡಬೇಕು ಬಿಡಬಾರ್ದು ಅನ್ನೋದು ಅವರು ಆಗಲಿಲ್ಲೇನ?
ಹಾ ಹಾ ಅವರು ಆಗ್ಬೇಕಲ್ಲ.
ಮತ್ತ ರಾಮ ದೊಡ್ಡವ ಎಲ್ಲ ತಿಳಿದಾವ ಅಂತ ಹೇಳ್ತಾರ.
ಹೇಳ್ತಾರ.
ರಾಮನಕಿಂತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕಿದಾಳತ್ತ ರಾಮಾಯಣಿ ಬರ್ದದ.
ರಾಮಾಯಣಿ ಬರ್ದದ.
ರಾಮಾಯಣಿ ಒಳಗ ಸ್ಪಷ್ಟ ಹಿಂಗ ಬರ್ದತಿ, ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕಿದಾಳತ್ ಹೇಳಿ.
ಹೌದೌದು. ಹಾ ಹಾ
ಮತ್ತ ತಮ್ಮ ನಾನ ದೊಡ್ಡವ್ ನಾನ ದೊಡ್ಡವ್ ನನ್ನಿಂದ ಆಗೈತಿ ಅಂತ ಹೇಳ್ದಿ.
ಹಾ ಹೇಳತ್ತಾರ.
ನೋಡ್ರಿ, ರಾಮ ಪರಶುರಾಮ, ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಬರೋದಿತ್ತು.
ಏನಾತ್ರಿ? ಹಾ ಹಾ ಏನಾತ ಅವಾಗ?
ರಾಮ ಅವತಾರ ಯಾವಾಗ ಬಂದತಿ? ತ್ರೇತಾಯುಗದಾಗ.
ತ್ರೇತಾಯುಗದಾಗ.
ತ್ರೇತಾಯುಗದಾಗ ರಾಮ ಅವತಾರ ಬಂದತಿ. ನೀ ಪರಶುರಾಮ ಹೋಗಿ ರಾಮ ಆಗಾಮದಿನ?
ಹಾ ಹಾ
ನನಗೊಂದು ಸಂಶಯ ಬರ್ತತಿ, ಪರಶುರಾಮ ಹೋಗಿ ರಾಮ ಆಗಾಮದಿ ಅಂದ್ರ ಮತ್ ನೀ ಇನ್ನ ಏಳು ವರ್ಷದ ಕೂಸು ಸೀತಾ ಇದ್ದಳು, ನೀ ಅವಾಗ ಪರಶುರಾಮ ಇದ್ದಿ.
ಹಾ ಹಾ ಹೌದೌದು.
ಮತ್ ನೀ ಪರಶುರಾಮನ ಅವತಾರ ಇನ್ನ ಬದಲಾಗಿಲ್ಲ.
ಆಗಿಲ್ಲ.
ಮ ಅವಾಗ ಏಳು ವರ್ಷದ ಕೂಸು ತಾಯಿ ಸೀತಾದೇವಿ ಇದ್ದಳಲ್ಲ, ರಾಮ ಯಾವಾಗ ಆದಿ?
ಬೇಕಲ್ಲ.
ಪರಶುರಾಮ ಹೋಗಿ ರಾಮ ಆಗಿ ಬರಾಮಿದ್ದಿ.
ಹಾ ಹಾ
ಮ ಸೀತಾ ದೊಡ್ಡಕ್ಯೋ ಏನ ರಾಮ ದೊಡ್ಡವ ಏನ ಪರಶುರಾಮ ದೊಡ್ಡವ? ನನಗಿದು ಬೇಕಾಗ್ಯದ.
ಹಾ ಬೇಕಾಗ್ಯದ.
ನೋಡು, ಭಾಳ ಏನು ಭಾಳ ಚಂದ ಹೇಳತ್ತೇನ್ರಿ. ಒಟ್ಟು ಗಂಡ ದೊಡ್ಡವ ಗಂಡ ದೊಡ್ಡವ ನಡಿಲಿ.
ಎಲ್ಲಿ ದೊಡ್ಡ ಇವ್ ಗಂಡ?
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ.
ಹಾ
ಎಂತದವ್ವ ಈ ಗಂಡನ ಮನೆತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಎಲ್ಲ ಕಡೆತಾನ.
ಏನ್
ಎಂತದವ್ವ ಈ ಗಂಡನ ಮನೆತಾನ,
ಏ ಹತದವಾಯಿ ಗಂಡನ ಮನಿತ, ಏ ಹತದವಾಯಿ ಗಂಡನ ಮನಿತ, ಆ ನಾನು ಎದೆ ನೋಡುತ್ತ ಮನೆ, ಎದೆ ನೋಡುತ್ತ ಮನೆ, ಸುಖ ಗಣಿತಾನ ಹತದವಾಯಿ ಗಂಡ ತಾನ.
ಎಂತದವ್ವ ಈ ಗಂಡನ ಮನೆತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡೆತಾನ. ಎಂತದವ್ವ ಈ ಗಂಡನ ಮನೆತ.
ಏ ಹತದವಾಯಿ ಜೋಗ್ಯನ ಮನಿತ, ಏ ಹತದವಾಯಿ.
ಬಾಡ್ಯನ ಮನಿತಾನ. ಆ ನಾನು ಎಲ್ಲಿ ನೋಡುತ್ತ ಬಂದೆ, ಎಲ್ಲಿ ನೋಡುತ್ತ ಬಂದೆ, ಸುಖ ಕಡಿತಾನ. ಏ ಗಂಡನ ಮನಿತಾನ.
ಮೊದಲ ನನ್ನ ಸೋದರ ಮಾವಗ ಬಾಳುತ್ತ ಬಡತಾನ. ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ. ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಲ್ಯವ್ವ, ಕಳ್ಳಿಗೆ ಮುಳ್ಳ ಚೊಚ್ಚಲ್ಯವ್ವ, ಎಲ್ಲ ಸುಳತಾನ. ಎಂತದವ್ವ ಈ ಗಂಡನ ಮನಿತ,
ಏ ಹತಾರವಾಯಿ ಜೋಗ್ಯನ ಮನಿತ, ಏ ಹತಾರವಾಯಿ ಬಾವನ ಮನಿತಾನ. ಆ ನಾನು ಎಲ್ಲಿ ನೋಡುತ್ತ ಬಂದೆ, ಎಲ್ಲಿ ನೋಡುತ್ತ ಬಂದೆ, ಸುಖ ಎಲ್ಲ ಕಡಿತಾನ. ಏ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತಾನ. ಆಹಾ ನಾನು ಎಂದಿನ ಹಿಡದ ನೋಡೋತ ಬನ್ನೆ, ಎಂದಿನ ಹಿಡದ ನೋಡೋತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆ.
ಏ ಹತಾರವಾಯಿ ಜೋಗ್ಯನ ಮನಿತ, ಏ ಹತಾರವಾಯಿ ಜೋಗ್ಯನ ಮನಿತ. ಆ ನಾನು ಎಲ್ಲಿ ನೋಡುತ್ತ ಬಂದೆ, ಎಲ್ಲಿ ನೋಡುತ್ತ ಬಂದೆ, ಸುಖ ಎಲ್ಲ ಕಡಿತಾನ. ಹತಾರವ ಏ ಗಂಡನ ಮನಿತಾನ.
ಕುಟ್ಟಿ ಬೀಸಿ ಹೊಟ್ಟಿಗೆ ಹಾಕಿ ನೀ ಚತ್ಯನ ಬಳತಾನ. ನನ್ನ ತಂದೆ ತಾಯಿಗೆ ತಿಳಿದಿಲ್ಲವ್ವ ಬಿದ್ದವ ಮಳತಾನ. ನನ್ನ ಕೊಟ್ಟೆನ ಸುಖ ಒಳ್ಳೆಲ್ಲವ್ವ, ಕೊಟ್ಟೆನ ಸುಖ ಒಳ್ಳೆಲ್ಲವ್ವ, ಎಲ್ಲ ಸುಳತಾನ.
ಏ ಹತಾರವಾಯಿ ಗಂಡನ ಮನಿತ, ಏ ಹತಾರವಾಯಿ ಜೋಗ್ಯನ ಮನಿತ, ಹತಾರವಾಯಿ ಮನಿತಾನ.
ಏ ಈ ಭಾವನ ಮನೆ
ಆ ನಾನು ಎಲ್ಲಿ ನೋಡುತ್ತ ಬಂದೆ, ಎಲ್ಲಿ ನೋಡುತ್ತ ಏ ಸುಖ ಎಲ್ಲ ಕಡಿತಾನ. ಏ ಗಂಡನ ಮನಿತಾನ.
ಏನ್ ಹೇಳತ್ಯಾರ?
ಏನ್ ಹೇಳ್ತಾರು?
ಎಂತಾದವ್ವ ಈ ಗಂಡನ ಮನಿತಾನ, ಎಂದಿನ ಹಿಡದ ನೋಡುತ್ತ ಬನ್ನಿ ಸುಖ ಇಲ್ಲ ಕಡಿತಾನ.
ಹಾ ಹಾ ಹೌದೌದು.
ತಮ್ಮ ಆಧ್ಯಾತ್ಮಿಕದ ಬಹಿರಂಗದನ ಸುದ್ದಿ ಅಲ್ಲ, ಅಂತರಂಗದನ ಸುದ್ದಿ ಐತಿದ.
ಹಾ ಐತ್ರಲ್ಲ. ಹಾ ಹಾ
ಬಾ ನೋಡುನು ಯಾವ ಗಂಡ ಎಟ್ಟೊತ್ನ್ಯಾಗ ಆದಿ, ಹೆಂಗ ಬಂದಿದ್ದಿ ನೋಡು.
ಹಾ.
ಒಂದು ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರ ನಾಲ್ಕು ಮಂದಿ ಹಿರಿಯರು ಬರ್ತಾರೆ ಹೆಣ್ಣು ನೋಡ್ಲಾಕ್ ಬರ್ಬೇಕಾದ್ರ.
ಏನಾಗ್ತದ? ಹಾ ಹಾ.
ಹೆಂಗ?
ಹೆಂಗ್ರಿ?
ಹೆಣ್ಣು ನೋಡ್ಲಾಕ್ ಬರ್ಬೇಕಾದ್ರ ನಾಲ್ಕು ಮಂದಿ ಹಿರಿಯರು ಬರ್ತಾರ.
ಹಾ ಬರ್ತಾರು.
ಈ ಶರೀರ ಅನ್ನುವಂಥ ಹೆಂಡತಿ ನೋಡ್ಲಾಕ್ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂಥ ಗಂಡ ಎಷ್ಟು ಮಂದಿ ಹಿರಿಯರನ್ನ ತಂದಿದ್ದಿ ಶರೀರ ಒಳಗೆ ಹಿರಿಯರ ಆದವ್ರು ಯಾರ?
ಏನಾಗ್ತದ? ಹಾ ಬೇಕಲ್ಲ.
ಜೀವಾತ್ಮ ಅನ್ನುವಂಥ ಗಂಡ ಈ ಶರೀರ ಅನ್ನುವಂಥ ಹೆಂಡತಿ ನೋಡ್ಲಾಕ್ ಬರ್ಬೇಕಾದ್ರ ಶರೀರ ಅಂದ್ರ ಹೆಣ್ಣ, ಜೀವಾತ್ಮ ಅಂದ್ರ ಗಂಡ, ನೀನ ಹೇಳಿದಿ.
ಹಾ. ಹೌದೌದು.
ಮ ಈ ಶರೀರ ಅನ್ನುವಂಥ ಹೆಂಡತಿ ನೋಡ್ಲಾಕ್ ಬರ್ಬೇಕಾದ್ರ ಹಿರಿಯರ ಆಗ್ಬೇಕಲ್ಲ ನಾಲ್ಕು ಮಂದಿ.
ಹಾ ಹಾ
ಮ ಹಿರಿಯರಾಗಿ ಹೆಂಡತಿನ ನೋಡಿ ಬರ್ಬೇಕಾದ್ರೆ ಈ ಸಾಕರ್ ಪುಡ ಹಾಕಬೇಕಾದ್ರ ಯಾವಿದ್ದಿ?
ಹಾ. ಬೇಕಲ್ಲ.
ಎಷ್ಟು ಮಂದಿ ಯಾವ ಹಿರಿಯರ ಬಂದಿದ್ರ ಆ ಟೈಮದೊಳಗ ನೋಡು ಹೇಳ್ತಾರ, ಏನೇನು ಹೇಳ್ತಾರ.
ಹಾ ಹಾ. ಏ ಹೇಳ್ತಾರಲ್ಲ.
ಶಾನ್ಯ ಬಾಳ್ದನ್ರಿ ಆಧ್ಯಾತ್ಮಿಕ ಒಂಜರ.
ಹಾ ಹಾ
ಏನು ಶಾನ್ಯ ಅದ ನೀವು ಇದನ್ನ ಹೇಳತ್ತೇನು ಬರೇ? ನನ್ನ ಜೀವಾತ್ಮ ದೊಡ್ಡದೈತಿ, ನನ್ನ ಜೀವಾತ್ಮ ಇಲ್ಲದ ಪಿಂಡ ಆಗಂಗಿಲ್ಲ, ನನ್ನ ಜೀವಾತ್ಮ ಇಲ್ಲದ ಪಿಂಡ ಮೂಡಂಗಿಲ್ಲ.
ಹಾ ಹಾ ಹಾ
ತಮ್ಮ ನಿನ್ನ ಜೀವಾತ್ಮ ಇಲ್ಲದ ಪಿಂಡ ಮೂಡಂಗಿಲ್ಲ, ಕಬಲು ಕುಡುನು.
ಹಾ ಹಾ.
ಅದ ಜೀವಾತ್ಮ ನಿನ್ನಲ್ಲೇ ಇದ್ದಾಗನ, ಮ ನಿನ್ನಲ್ಲಿ ಇದ್ದಾಗ ನಿನ್ನಲ್ಲಿ ಎಲ್ಲ ತರ ಕಾನ ಪೀನ ಎಲ್ಲ ನಿನ್ನಲ್ಲಿ ಇದ್ದಾಗನ ಮ ಪಿಂಡ ಯಾಕೆ ನಿನ್ನಲ್ಲಿ ಆಗಲಿಲ್ಲ, ನನ್ನಲ್ಲಿ ತ್ಯಾಕ ನನ್ನ ತ್ಯಾಕ ಬಂದ ಮೇಲೆ ಯಾಕೆ ಪಿಂಡ ಆಗ್ತತಿ ಅದು?
ಏನಾತು? ಹಾ ಹಾ. ಆಗ್ಬೇಕಲ್ಲ ನಿನ್ನಲ್ಲೇ ತಯಾರ.
ಮ ನಿನ್ನಲ್ಲಿ ಯಾಕೆ ಪಿಂಡ ಆಗಂಗಿಲ್ಲ, ನೀ ದೊಡ್ಡವದಿಯಲ್ಲ.
ದೊಡ್ಡವದಿಲ್ಲ.
ಮ ನನ್ನ ತ್ಯಾಕ ಬಂದ ಮೇಲೆ ನನ್ನ ತ್ಯಾಕ ಪಿಂಡ ಆಗ್ತೈತಿ ಅಂದ್ರೆ ನೀ ದೊಡ್ಡವಲ್ಲ, ನಾ ದೊಡ್ಡಕಿ.
ಹೌದ್ ಹೌದ.
ನನ್ನ ತ್ಯಾಕ ಬಂದ ಮೇಲೆ ಪಿಂಡ ಆಗಬಾರ್ದದ, ನೀ ದೊಡ್ಡವಿದ್ದೆ ಅಂದ್ರೆ ನಿನ್ನ ತ್ಯಾಕ ಇದ್ದಾಗ ಪಿಂಡ ಆಗ್ಬೇಕ, ಅಂದ್ರ ನೀ ದೊಡ್ಡವ.
ಹೌದೌದು. ದೊಡ್ಡವ.
ಮತ್ತ ಒಂದು ಒಳಗ ನಮ್ಮ ಹಾಲು ಮತದವ್ರು ಒಂದು ಹಾಡ ಹಾಡ ಹಾಡ್ಯಾರಲ್ರಿ,
ಏನತ್ರಿ? ಹಾ
ನೀ ಮಾಡಿದ ನೀನೇ ಉಣ್ಣು ನೀಡಬೇಡೋ ಯಾರಿಗೆ, ಅದನ್ನ ಇವ್ರು ಹಾಡ್ಲತ್ಯಾರ.
ಹಾ ಇವ್ರು ಹಾಡ್ಲತ್ತಾರು.
ಇರ್ಲಿ ತಮ್ಮ, ಹಾಡ ಹಾಡ ಬ್ಯಾಡ ಅನ್ನಂಗಿಲ್ಲ, ಹಾಡಿನೊಳಗ ಮಲು ಐತಿ ನಿನಗೆ ತಿಳಿದಿಲ್ಲ.
ಹೆಂಗ?
ಸುಮ್ಮನೆ ನಿನಗೆ ಹೆಂಗ ಐತ್ರಿ ಹಾಡೋದೈತೆ ಅನ್ನಟ್ಲೆ ಹಾಡಿ ಬಿಡ್ಲತ್ತೇನವ.
ಹಾ
ಏನಂದಿ? ಹಿರಣ್ಯ ಕಶ್ಯಪ ಆಗಿ ಬಂದಿ ಏನೋ ಧರಣಿಗೆ, ಹಿರಣ್ಯ ಕಶ್ಯಪ ದೈತ್ಯಾಗಿ ಬಂದ್ಯಪ್ಪ ಧರಣಿಗೆ ಅಂದಿ.
ಹಾ ಹೇಳತಾನ. ಹಾ ಹೇಳತಾನು.
ಹಿರಣ್ಯ ಕಶ್ಯಪನು ಒಂದು ಗಂಡ ಗಂಡ ಬೆಳೆಸ್ಲಕ್ ಬಂದಿ ನೀ, ಮತ್ತ
ಗಂಡ ಬೆಳೆಸಲಾಕ್ ಬಂದಾನ.
ನೀ ಗಂಡ ಬೆಳೆಸ್ಲಕ್ ಬಂದಿ.
ಹಾ ಹಾ.
ಹಿರಣ್ಯ ಕಶ್ಯಪನು ಒಂದು ಗಂಡ, ಪ್ರಹ್ಲಾದನು ಒಂದು ಗಂಡ,
ಒಂದ್ ಗಂಡ, ಗಂಡ ಹರಿನು ಒಂದ್ ಗಂಡ,
ಹರಿ ಹರಿ ಅಂತ ನಾಮ ಮಾಡ್ತಿದ್ದ ಹರಿನೂ ಒಂದು ಗಂಡ.
ಗಂಡ.
ಮೈ ಗಂಡ ದೇವ್ರ ಗಂಡಂಬ ವಂಶ, ಅವ ಗಂಡ ದೇವ್ರ ನೆನಿತಾನಂತೇಳಿ ಹಿರಣ್ಯ ಕಶ್ಯಪ ಗಪ್ಪ ಕುಂಡ್ರಬೇಕಾಗಿತ್ತಲ್ಲ.
ಹಾ ಹಾ. ಕೊಂಡ್ರಬೇಕಲ್ಲ.
ಪ್ರಹ್ಲಾದಿದ್ದವ ಹರಿ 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 ಅಂತೇಳಿ ಜ್ಞಾನ ಮಾಡ್ತಿದ್ದ.
ಧ್ಯಾನ ಮಾಡ್ತಿದ್ದ.
ಆ ನೆನೆಯವನು ಒಂದು ಗಂಡ, ನೆನೆಸ್ಕೊಳ್ಳವನು ಒಂದು ಗಂಡ, ಆ ಪ್ರಹ್ಲಾದಗ ಜನ್ಮ ಕೊಟ್ಟವನು ಒಂದು ಗಂಡ.
ಹೌದೌದು. ಒಂದ್ ಗಂಡ
ಮನ್ ನಿಮ್ಮಲ್ಲಿ ಗಂಡ ದೇವ್ರೊಳಗ ಸೋಮ್ಯ ಹಾಕಿಲ್ಲತ್ತ.
ಬೇಕಲ್ಲ.
ಮ ಹಿರಣ್ಯ ಕಶ್ಯಪ ನರಸಿಂಹನ ಅವತಾರ ತಾಳಿಕಿಸಿಂದ ಹಿರಣ್ಯ ಹಿರಣ್ಯ ಕಶ್ಯಪನ ಕೊಲ್ಲುದೇನು ಕೊಳೆಂಬಿದ್ದಿತ್ತು.
ಏನಾತ್ರಿ?
ಯಾರ ಗಂಡನ ಸೀರ್ಯಾನವ?
ಏ ಮಾವು ಗಂಡ ಸೀಳೆ, ನಾವು ಗಂಡ ದೇವ್ರ ನೀ ದೊಡ್ಡದ ಹೆಂಗತಿ ಈ ಮಾತಿನ ಮೇಲೆ?
ಹಾ ಹಾ.
ಅವಂಗ ಹೆಂಗಾಗ್ಯದ್ರಿ?
ಹೆಂಗಾಗ್ಯದ?
ಒಟ್ಟ ಅವ್ರ ಒಂದು ಡೊಳ್ಳಿನ ಪದ ಅವ್ರು ಹಾಡಿ ಬಿಟ್ಟಾರಂದ್ಲೆ ನಾನು ಅದನ್ನ ಹಾಡಿ ಕಡ್ಯಾಕಾಗಬೇಕು.
ಹೌದ್ ಹೌದ.
ತಮ್ಮ ಅವರು ಅರ್ಥ ಗಂಭೀರವಾಗಿಟ್ಟಾರದು ನೀ ಎಲ್ರಿ ಅಂತರ ಅಂತರ ಮಾಡ್ಲಕ್ ಹೋಗಬೇಡ.
ಹಾ ಹಾ.
ಮತ್ತ ನಿನ್ನ ಎದಕ್ಕ ಕರೆಸ್ಯಾರೋ ಅದ್ ನಟ್ಟ ಹೇಳಿಲಿ.
ಹಾ ಹೇಳು.
ಗೀಗಿ ಪದ ಶಿವಶಕ್ತಿವಾದ.
ಹಾ ಹಾ. ಹಾ ಹಾ.
ಈ ಗೀಗಿ ಪದ ಅಂದ್ರೆ ಹೆಂಗ?
ಹೆಂಗ್ರಿ?
ಇದನ್ನ ಶಿವಶಕ್ತಿ ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಗೀಗಿ ಪದ ಅಂತೇಳಿ ಎದಕ್ ಕರೆದಾರು?
ಎದಕ್ಕಂದಾರಿ?
ನೀ ಶಿವನ ಬೆಳೆಸ್ಬೇಕು, ನಾ ಶಕ್ತಿನ ಬೇಕು, ಇದು ಕಟ್ಟ ಗೀಗಿ ಪದ ಅಂದಾರ.
ಹಾ
ಅದ ಹಾಲು ಮತದೊಳಗ ಹಂಗಿಲ್ಲ.
ಹೆಂಗ್ರಿ?
ಅವ್ರು ವಿಷಯ ಇಡ್ತಾರು, ಮಾರ್ಗ ಹಾಡ್ತಾರು, ಗುರುನ್ರೆ ಹೆಚ್ಚು ಮಾಡ್ತಾರು, ಶಿಷ್ಯನ್ರೆ ಮಾಡ್ತಾರು, ಧರ್ಮ ಕರ್ಮ ನ್ಯಾಯ ನೀತಿ ಸುಳ್ಳ ಖರೆ ಇತನ ಬೆಳೆಸಿ ಹಾಡ್ತಾರ.
ಹಾ ಹೌದೌದು.
ಅವ್ರ ವಿಷಯ ಇಟ್ಟ
ವಿಷಯ ಇಟ್ಟು ಬೆಳೆಸ್ತಾರ.
ನಿನ್ನ ಅದಕ್ಕ ಕರ್ಸಿಲ್ಲ.
ಇವನ್ ಎದಕ್ಕೆ ಕರ್ಸ್ಯಾರು?
ನಿನಗ ಏನ್ ನೋಡು, ನಿನ್ನ ಅಗಲಾಗ ಕತ್ತಿ ಬಿದ್ದದೋ ತಮ್ಮ, ಮೊದಲು ಅದನ್ನ ನೋಡ್ಕೊ, ಮಂದಿ ಆಗಲ ನೊಣ ತೆಗಿಲಕ್ ಹೋಗ್ಬೇಡ.
ಹೋಗಬೇಡ.
ಮೊದಲು ನಿನ್ನಲ್ಲಿ ಏನಾಗೈತ ಅದನ್ನ ಸುದ್ದಿ ಮಾಡ್ಕೊ.
ಹಾ ಹಾ.
ಮತ್ತೊಂದು ಮಾತು ಹೇಳ್ಯಾನ್ರಿ, ಅಹಿಲ್ಯ ದೇವಿದ್ರಿ.
ಏನತ್ತ? ಏನ್ ಹೇಳ್ತಾನ?
ಅಹಿಲ್ಯಾದೇವಿ ಕಲ್ಲಾಗಿ ಬಿದ್ದಳತ್ತೆ. ಏ ತಮ್ಮ, ಮ್ಯಾ ನಿನ್ನ ಮೊದಲು ಹೇಳಿ ಕೇಳಿ ಬೀಳ್ತದ ಇಲ್ಲಿ.
ಹೆಂಗ್ರಿ?
ಅಹಿಲ್ಯಾದೇವಿ ಕಲ್ಲಾಗಿ ಹೇಳಂದಿ, ಇದ್ರೊಳಗ ತಪ್ಪು ಯಾರ್ದೈತಿ?
ಹಾ. ಇವ್ರದಾರ್ಲೆ.
ನಿನ್ನ ಇಂದ್ರದೇವ.
ಹಾ ಹಾ.
ಅಹಿಲ್ಯಾದೇವಿದು ನೋಡ್ಲಾರ್ದಂತ ರೂಪ, ಚೆಲುವಿಕೆ ರೂಪವಂತಿದ್ದಳು.
ಹಾ ಹಾ. ಹೌದೌದು.
ಆಕೆನ ಒಂದು ಸಲ ಆಕೆನ ಭೋಗ ಕೊಟ್ಟು ಬಿಡ್ಬೇಕನ್ನುವಂತ ಹಠ ತೊಟ್ಟು ಕೂತಿದ್ದ ನಿನ್ನ ಕಾಮಿಕ ಇಂದ್ರದೇವ.
ಏನಾತ ಅವಾಗ?
ರಾತ್ರಿ ಬಾರ ಒಂದಾಗಿತ್ತು, ಹುಂಜಾಗಿ ಕೂಗಿಬಿಟ್ಟ.
ಹುಂಜಾಗಿ ಕೂಗಿದ ಏನ್ ಮಾಡ್ತಾನ?
ಇದು ಮಗಲಾಗ ಮನ್ಕೊಂಡಿತ್ತಿದ ಈ ಗೌತಮ ಋಷಿ ಈ ಗಂಡಗರೆ ತಿಳಿಬಾರ್ದ, ಗಂಡ ದೊಡ್ಡ ಮಂದಿ.
ತಿಳಿಬೇಕಲ್ಲ. ಹಾ ಹಾ.
ಏ ಯಾವ ಒಬ್ಬ ಇದ್ರೊಳಗ ಏನೋ ಬನಾವಟ ಐತೆ ಅಂತ ಹೇಳಿ ತಿಳಿಬೇಕಾಗಿತ್ತಲ್ಲ, ತಿಳಿಲಿಲ್ಲ.
ಹಾ ಏನ್ ಮಾಡ್ತಾನು?
ಆ ಕಡೆ ಹುಂಜಾಗಿ ಕೂಗಾಡ್ ನೀವು ಕೈಯಾಗ ಚರಗಿ ಹಿಡ್ಕೊಂಡು ಹೋದರಿ ನದಿ ಜಳಕಕ್ಕ.
ಇವನು ಹಾದ.
ಹೋಗಿ ನದಿ ಒಳಗ ನೋಡ್ತಾನೆ, ನೀರ ಚಲನೆ ವಲನೆ ಇಲ್ಲ, ಸ್ತಬ್ಧಾಗಿ ಕೂತದ.
ಹೌದೌದ್ರಿ, ಏನಾತು?
ವಿಚಾರ ಮಾಡಿದ ಗೌತಮ ಋಷಿ, ಆ ಹಾ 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 ಏನೋ ಬನಾವಟ ಐತಿ ಇದ್ರೊಳಗಂದ.
ಹಾ ಏನ್ ಮಾಡಿದ್ದ?
ಇವ ಓಡಿ ಬರುಗುಡ್ದ ಇವ್ರು ಇಂದ್ರದೇವ ಸಾಕ್ಷಾತ್ ಗೌತಮ ಋಷಿ ವೇಷ ತೊಟ್ಟ ಹೋಗಿ ಕೂತು ಬಿಟ್ಟಿದ್ದ ಮಂಚದ ಮೇಲೆ.
ಅವಾಗ ಏನಾತು?
ವಿಚಾರ ಮಾಡೋ ಮಾತೈತಿ, ಇಂದ್ರ ಇಂದ್ರ ಆಗಿ ಹೋಗಬೇಕಾಗಿತ್ತು ಒಳಗ.
ಇಂದ್ರಾಗೆ ಹೋಗ್ಬೇಕಲ್ಲ.
ಇಂದ್ರನ ರೂಪದಾಗ ಹೋದಾಗ ಅಹಿಲ್ಯ ಕೆಟ್ಟಿದಳಂದ್ರ ಅದು ಅಹಿಲ್ಯನ ತಪ್ಪ.
ಅಹಿಲ್ಯನ ತಪ್ಪ.
ನೀ ಗಂಡ ಬೆಳೆಸಲಕ್ಕ ಬಂದಿ, ಅವ್ರ ಗಂಡ ಹೆಂಡತಿ ಕಮ್ಮಗ ಸಂಸಾರ ಮಾಡ್ಲತ್ತಾರ ಮನಿ ಒಳಗ.
ಹಾ ಹೌದೌದು.
ಅವ್ರ ಮನ್ಯಾಗ ಹೋಗಿ ಅವ್ರ ಸಂಸಾರ ಒಡಕ ಮಾಡಿ ಬೆಂಕಿ ಹಚ್ಚೋತ್ ಹೇಳಿ ನಿನಗೆ ಯಾವ ಮಗ ಹೇಳ್ಯಾನ?
ಬೇಕಲ್ಲ.
ಏನ ನಿಂದ ಬಂದತ್ಯೋ, ನಿನ್ನ ಇಂದ್ರದ ಬಂದತ್ಯೋ, ನಿನ್ನ ಕಲಿಸಿದ ಒಂದು ಬಂದತ್ಯೋ ಇಲ್ಲಿ?
ಯಾವ್ದು ಬಂದತಿ ಇದ್ರಾಗ?
ನಿನಗೆ ಯಾವ ಹೇಳ್ಯಾನ ಅವ್ರ ಒಳಗೆ ಹೋಗಿ ಬೆಂಕಿ ಹಚ್ಚತ್ ಹೇಳಿ?
ಹಾ ಹಾ.
ರೂಪ ಬದಲಿ ಗಾ ಆಕಿ ಗಂಡನ ವೇಷ ತೊಟ್ಟು ಹೋದಿ.
ಹೌದೌದು.
ಆಕಿ ಗಂಡನ ವೇಷ ತೊಟ್ಟು ಈ ಗಂಡ ಹೋಗಾಗೋ ಸಹಿತ ಹೇಳಿ ಹೋಗಿದ್ದಿಲ್ರಿ ಇದು ಮಗಲಾಗಿಂದ.
ಏನಂದ?
ಬಾರ ಒಂದಾಗಿತ್ತು, ಎದ್ದು ಹೋಗಿ ಬಿಟ್ಟಿತ್ತಿದು.
ಹೌದೌದು.
ಹೋಗುತ್ನ್ಯಾಗು ಹೇಳಿ ಹೋಗಿದ್ದಿಲ್ಲ.
ಹಾ
ಗೌತಮ ಋಷಿ ವೇಷ ತೊಟ್ಟ ಬಂದ, ಗೌತಮ ಋಷಿ ಬಾಕಲ್ ಹೊರಗೆ ಬಂದ, ಏ ಅಹಿಲ್ಯ ಅತ್ತೆ ಹೇಳಿ ಒದರದಾಗ ಇವ್ ಒಳಗ ಗಾಬರಿಯಾಗಿ ಓಡಾಡ್ತಿದ್ರಿ ಇವ್ ಇಂದ್ರ.
ಏನತಾನ? ಏನ್ ಮಾಡ್ತಾನ ಅವಾಗ?
ಬತ್ತ ನನ್ನ ಕುತ್ತಿಗೆ ಶೂಲಂದ.
ಹಾ
ಅವಾಗ ವಿಚಾರ ಮಾಡ್ದ, ರೂಪರೇ ಆಕಿ ಗಂಡನ್ ತಗೊಂಡ ಬಾ, ನೀನು ಹೋಗ್ಲಿ ಹೆಂಗ ಹೊರಗ?
ಏನತ್ತ? ಏನ ಹೆಂಗ ಹೋಗ್ಲಿ ಹೊರಗಿನ್ನ?
ಯಾಕ ಅದ್ಯಾಕಾದಿತ್ತ ನಾ ಇಂದ್ರದನ್ನ ತಿಳ ಗಂಡಗಚ್ಚಿ ಆಕಿ ಬಾಕಲ್ಲೇ ಬರ್ಬೇಕಾಗಿತ್ತು ಹೊರಗ.
ಗಾಂವ್ ಗಂಡಾಳಿದ್ಲ.
ಬರ್ಲಿಲ್ಲ.
ಹಾ, ಏನ್ ಮಾಡ್ತಾನು?
ಬೆಕ್ಕ ಬೆಕ್ಕಾಗಿ ಬಚ್ಚಲ ಮೋರಿಲೆ ಓಡಾಡೋದ್ರಿ ಇದು ಒಳಗ.
ಇವ್ರು ಬಚ್ಚಲ ಮೋರ್ಲೆ ಬಂದಾರ.
ಬೆಕ್ಕಾಗಿ ಬಚ್ಚಲ ಮೋರಿಲೆ ಓಡಿ ಹೋದ ನಿನ್ನ ಇಂದ್ರದೇವ.
ಹೆಂಗ ದೊಡ್ಡವ್ರು ನೀವ?
ಮತ್ ದೊಡ್ಡವ್ರ ಹೆಂಗ ಅನ್ಬೇಕು?
ಹಾ ಹಾ
ಕಿಂತ ಈ ಕಾಚ್ ಹೆರ್ಕ ದಗದ ಮಾಡ್ಲಕ್ಕ ನೀ ದೊಡ್ಡವನ?
ಹೌದೌದು.
ತಮ್ಮ ನಿನ್ನ ಕಂಬಗಿ ಊರಾಗ ನಡೆಸಿದನ ಈ ಕಡೆ ಹೇಳಬೇಡ ನನಗೆ ಸುದ್ದಿ.
ಅಯ್ಯ, ಕಲ್ಲಾಗಿ ಬಿದ್ದಾಗ ರಾಮ ಬಂದ ಪಾದಿಟ್ಟ.
ಏ ರಾಮ ಪಾದ ಇಡಬೇಕತ್ತಿಟ್ಟಿಲ್ಲ,
ಏನಿಲ್ಲ, ಸೋಮ ಹಾದ ನಡೆದಿದ್ದಾವ.
ಪುರಾಣ ಸಮೇತ ಹೇಳ್ತ ನಿನಗ.
ಹಾ ಹಾ
ಆಕಿ ಮ್ಯಾಲ ಪಾದ ಇಡಬೇಕತ್ತ ಇಟ್ಟಿಲ್ಲ.
ಏನು ಇಲ್ಲ,
ವಿಶ್ವಾಮಿತ್ರ ತಗೊಂಡು ನಡೆದಿದ್ದ ಅವನಲ್ಲ ರಾಮ ಲಕ್ಷ್ಮಣನ.
ಸೋಮ ಹಾದ ನಡೆದಿದ್ರು.
ಸೋಮ ಹಾದ ನಡೆದದ, ಹಾದ ನಡೆದಾಗ ಪಾದ ಹತ್ಯದ ಅಷ್ಟ ಕರಿ ಅವ ಇಡಬೇಕತ್ತಿಟ್ಟಿಲ್ಲ.
ಹಾ ಹಾ ಅಯ್ಯ, ಎದ್ದಾರು ಅಂತ ಹೇಳ್ತಾನಿವ.
ಇರ್ಲಿ,
ಆ ಪಾತಾಳ ಗಂಗೆ ಬಿದ್ದದ,
ಮ ನೀವು ಪಾತಾಳ ಗಂಗ್ಯಾಗ ಬಿದ್ದಾರ್ಲ್ಯಾಕೋ ಮತ್ತೆ ಈಗ ಹೋಗಿ ದಿವಸ ಒಬ್ಬ ವಾದ ಬರ್ಲತ್ತೀನಿ ಉಸ್ಕೊಂಡ ಬರೋಗ್ರಲೇ.
ಅದನ್ನ ಎಬಸ್ಬೇಕಲ್ಲ ಅಲ್ಲಿ.
ನಿಮ್ಮ ಚಂದ್ರಗುಪ್ತ ಅರಸ ಕಲ್ಲಾಗಿ ಬಿದ್ದಾನೀಗ ಸದ್ದ.
ಹಾ, ಎಬಸ್ಬೇಕಲ್ಲ ಅವನ.
ಎಷ್ಟೋ ಮಂದಿ ಹೋತಾರ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಬರ್ಲಾತ್ತಾರ ಕರೆ, ಇನ್ನ ಯಾಕೆ ಹೇಳವಲ್ಲ?
ಹಾ ಹಾ ಇವ್ರಿಗೆ ಬರೀ ಹೆಂಗಸರದ ಅಟ್ಟ ಎಬ್ಸೋದ್ ನಾಲ್ಕು ಕಾಣ್ತೈತಿ.
ಅವ್ರಿಗೆ ಹೆಂಗಸರ ಚಟ ಭಾಳ ಐತ್ರಿ ಅವ್ರಿಗೆ.
ಹಾ ಹಾ ಹಾ
ತಮ್ಮ ನೀ ಸುದ್ದಿ ಇದನ್ನ ಹೇಳಬೇಡ, ನಾ ಯಾವ್ದನ್ನ ಮಾಡೇನ್ರಿ ನಾ ಇದನ್ನ ಮಾಡೇನ್ರಿ ವರಿಗೆ ಹಚ್ಚಿ ಬಾ.
ಬೇಕಲ್ಲ.
ಅದಕ್ಕೆ ನಮ್ಮ ನಾಗಠಾಣದವ್ರು ಮಾಡಿಟ್ಟಾರ ಇದನ್ನ ಪದ.
ಹಾ ಹಾ ಓ
ಏನ್ ನೋಡ್ ಕೂಡ್ರಿ ಅವ್ರಿಗೊಂದ್ ಸಂದ ಹೋಗ್ಲಿ ಏನ್ ಹೇಳ್ತಾರ. ಎಂತದವ ಈ ಗಂಡನ ಮನಿತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್, ಎಂದೇನ್ ಹಿಡದ ನೋಡುತ್ತ ಬನ್ನಿ ಸುಖ ಇಲ್ಲ ಕಡಿತಾನ. ಎಂತದವ ಈ ಗಂಡನ ಮನಿತ.
ಏ ಏ ಬಾವನ ಮನಿತ
ಕುಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಚೊಂತನ ಬೆಳತಾನ. ನನ್ನ ತಂದೆ ತಾಯಿಗೆ ತಿಳಿದಿಲ್ಲವ್ವ ಬಿದ್ದವ ಮಳತಾನ. ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ ಎಲ್ಲ ಸುಳತಾನ. ಅಂತದವ್ವ ಈ ಗಂಡನ ಮನೆ.
ಗಂಡನ ಮನೆತನ.
ದೇಶದೋಳು ಲಾಕ್ಟಾಣದಾಗ ಬಡಿಗರ ಮನಿತಾನ. ದೋಷ ಇಲ್ಲದ ಭೀಮಬಾಯಿ ತ್ರಾಸ ಕಳದಳ ಕಡಿತಾನ. ಕಡಿಗ್ಯಾದ್ರು ಭೀಮಾಬಾಯಿ, ಕಡಿಗ್ಯಾದ್ರು ಭೀಮಾಬಾಯಿ ಇರುವುದು ಲಾಟಾನ. ಎಂತದವ್ವ ಈ ಗಂಡನ ಮನೆ,
ಏ ಹತಾರವ ಏ ಗಂಡನ ಮನಿತ, ಏ ಹತಾರವ ಏ ಜೋಗ್ಯನ ಮನಿತ. ನಾನು ಏ ನೋಡುತ್ತವ ನೋಡು ಬಾಂಡೆ ಸುಖ ಎಲ್ಲ ಕರಿತಾನ ಎಂತದವ ಏ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತ. ಆಹಾ, ನಾನು ಎಂದೇ ನಡೆದ ನೋಡುತ್ತ, ಎಂದೇ ನಡೆದ ನೋಡುತ್ತ ಬಂದೆ ಸುಖ ಎಲ್ಲ ಕಡಿತಾನ. ಎಂತದವ್ವ ಈ ಗಂಡನ
ಏ ಗಂಡನ ಮನಿತಾನ.
ಆ.